Soluru ಹೋಬಳಿ ವಿಚಾರ ಬಂದಾಗ CR ಗೌಡರು ನಮಗೆಲ್ಲನೂ ಕೂಡ ಹಿರಿಯರು. 45 ವರ್ಷಗಳ ಸುದೀರ್ಘವಾದ ರಾಜಕಾರಣವನ್ನು ಅವರ ಜೀವನದ ಉದ್ದಕ್ಕೂ ಮಾಡ್ಕೊಂಬಂದಂಥ ಮುತ್ಸದ್ದಿ ರಾಜಕಾರಣಿ. 1978ರಿಂದ ಇಲ್ಲಿನ ತನಕ ಸೋಲೂರು ಹೋಬಳಿ ಯಾವ ರೀತಿ ಅತಂತ್ರ ಆಗಿತ್ತು ಅನ್ನೋದು ಅವರಿಗೆ ತುಂಬ ಅರಿವಾಗಿತ್ತು. ನಮಗೂ ಕೂಡ 30 ವರ್ಷದಿಂದ ನಾವು ರಾಜಕಾರಣ ಮಾಡ್ಕೊಂಡು ಬಂದಿದ್ದೀವಿ, ಜನರ ಸಂಪರ್ಕದಲ್ಲಿದ್ದೀವಿ. ಹಾಗಾಗಿ ನಮ್ಮ ಅನುಭವದಲ್ಲಿ ನಾವು ಹೇಳೋದಾದರೆ ಸೋಲೂರು ಹೋಬಳಿಗೆ ಯಾವ ರೀತಿ ಅತಂತ್ರವಾದ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿತ್ತು, ಅದರಿಂದ ಏನೆಲ್ಲ ತೊಂದರೆಗಳಾಗಿದ್ದು ಅನ್ನೋದನ್ನ ನಾವು ವಿವರಣೆಯಾಗಿ ನಾವು ನಿಮ್ಗೆ ಹೇಳ್ತಾ ಹೋದರೆ ಜನಗಳಿಗೆ ಅರ್ಥ ಆಗೋ ರೀತಿಯಲ್ಲಿ ನಾವು ಮಾಧ್ಯಮದ ಮುಖಾಂತರ ಹೇಳೋ ಅಂಥ ಪ್ರಸಂಗ ಪರಿಸ್ಥಿತಿ ಈಗ ಬಂದಿದೆ ನಮಗೆ. ಯಾಕಪ್ಪ ಅಂತಂದರೆ ಇದಕ್ಕೆ ಅಪಸ್ವರ ಆಡ್ತಕ್ಕಂಥವ್ರು ಜಾಸ್ತಿ ಆಗಿದ್ದಾರೆ. ಸೋಲೂರು ಹೋಬಳಿ ಇವತ್ತು ಮಾಗಡಿಯಿಂದ ಬೇರ್ಪಡೆ ಆಗಿ ನೆಲಮಂಗಲ ತಾಲೂಕಿಗೆ ಸೇರಿಸಿ ವಿಧಾನಸಭಾ ಕ್ಷೇತ್ರ ಮತ್ತೆ ತಾಲೂಕು ಎರಡೂ ಒಂದೇ ಕಡೆ ಇರಬೇಕು ಅನ್ನೋ ಒಂದು ಹಿತದೃಷ್ಟಿ ಇಟ್ಕೊಂಡು, ಒಂದು ಇಚ್ಛಾಶಕ್ತಿ ಇಟ್ಕೊಂಡು ಶಾಸಕರು ಇವತ್ತು ಆ ಕೆಲಸಕ್ಕೆ ಒಂದು ಹಿತಶ್ರೀನ ಹೇಳಿದ್ದಾರೆ. ಅದಕ್ಕೊಂದು ಮುನ್ನುಡಿಯನ್ನು ಕೊಟ್ಟು ಒಂದು ಮುಕ್ತಿಯನ್ನು ಕಾಣಿಸುವಂಥ ಹಂತದಲ್ಲಿ ಬಂದಿದೆ ಈಗ ಅದು. ಇದಕ್ಕೆ ಅಪಸ್ವರ ಎತ್ತತಕ್ಕಂಥವ್ರು ಹಿನ್ನೆಲೆಯಿಂದ, ಹಿಂಬಾಗಲಿನಿಂದ, ಅವರ ಹಿಂಬಾಲಕರಿಂದ ಎಲ್ಲಾನು ಕೂಡ ಏನೇನು ಇದಕ್ಕೆಲ್ಲ ದ್ವಂದ್ವಗಳನ್ನು ಮಾಡ್ಬೋದು ಅದನ್ನು ಮಾಡಲಿಕ್ಕೆ ಹೊರಟಿದ್ದಾರೆ.
ಸರ್, ಈಗ ಪಾಕಿಸ್ತಾನ ಏನು ಗೆದ್ಕೊಂಡ್ ಬಂದಿಲ್ಲ, ಸೋಲೂರು ಹೋಬಳಿ ನೆಲಮಂಗಲ ಬೆರೆಸಿದ್ರೆ ಇಷ್ಟೊಂದು ಸಂಭ್ರಮಾಚರಣೆ ಬೇಕಂತ.
ನಮಗೆ ಒಂದು ವಿಚಾರ ಹೇಳ್ತೀನಿ, ಸಂಭ್ರಮಾಚರಣೆ ನಾವು ಯಾಕೆ ಇಷ್ಟೊಂದೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ನಾನು ಉದಾಹರಣೆ ಕೊಟ್ಟು ನಿಮ್ಗೆ ಹೇಳೋದಾದ್ರೆ,
ಹೇಳಿ.
ಸತ್ಯವಾಗಲೂ ನಮಗೆ ಯಾಕೆ ಸಂಭ್ರಮಾಚರಣೆ ಅಂತ ನಾನು ವಿವರಣೆಯಾಗಿ ನಾನು ಹೇಳ್ತೀನಿ. 2008ರಲ್ಲಿ ಕೇಂದ್ರದ ಚುನಾವಣಾ ಆಯೋಗ ಡಿಲಿಮಿಟೇಷನ್ ಕಮಿಷನ್ ಏನಿದೆ, ಆ ಸಂದರ್ಭದಲ್ಲಿ ಕ್ಷೇತ್ರ ಮರುವಿಂಗಡಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಈ 8 ತಾಲೂಕುಗಳು ಒಳಪಟ್ಟಿದ್ವು. ಅದಕ್ಕೂ ಮುಂಚೆ ತಾಲೂಕು ಮಾಗಡಿ ಆಗಿತ್ತು, ಕಾನ್ಸ್ಟಿಟ್ಯೂನ್ಸಿ ನೆಲಮಂಗಲ ಆಗಿತ್ತು, ಆದರೆ ಜಿಲ್ಲಾ ಕೇಂದ್ರ ಒಂದೇ ಆಗಿತ್ತು. 2008ರಲ್ಲಿ ಡಿಲಿಮಿಟೇಷನ್ ಆದಾಗ್ಲೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಒಳಪಟ್ಟಿತ್ತು ನಮ್ಮ ಮಾಗಡಿ ತಾಲೂಕು ಕೂಡ. ಆ ಡಿಲಿಮಿಟೇಷನ್ ಆದಂಥ ಒಂದು ವರ್ಷದ ಅವಧಿ ಒಳಗಡೆ ರಾಮನಗರ ಜಿಲ್ಲೆಯಾಗಿ ಹೊಸ ಜಿಲ್ಲೆಯಾಗಿ ಅದು ಆದ ನಂತರ ನಮಗೆ ಅಲ್ಲಿಂದ ಸಮಸ್ಯೆಗಳು ದ್ವಿಗುಣ ಆಗಕ್ಕೆ ಶುರುವಾದವು. ಹೆಂಗಪ್ಪ ಅಂತಂದ್ರೆ, ನಮ್ಮದು ಒಂದೇ ಜಿಲ್ಲೆಗೆ ಒಳಪಟ್ಟಿದ್ದಂಥ ತಾಲೂಕು, ನಮ್ಮ ಸೋಲೂರು ಹೋಬಳಿ, ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಗೆದ್ದಿರ್ತಕ್ಕಂಥ ಜನಪ್ರತಿನಿಧಿಗಳು ಎರಡು ಜಿಲ್ಲೆಗೆ ಹಂಚಿ ಹೋಗ್ತಕ್ಕಂಥ ಸಂದರ್ಭ ನಿರ್ಮಾಣ ಆಯಿತು. ಡಿಲಿಮಿಟೇಷನ್ ಕಮಿಷನ್ನು ಒಂದು ಮೆಥಡಾಲಜಿಯನ್ನ ಮಾಡ್ಕೊಂಡಿದ್ದಾರೆ. ಅದನ್ನು ದಯಮಾಡಿ ನಾನು ನಿಮಗೆ ತಿಳಿಸೋಂಥ ಪ್ರಯತ್ನ ನಾನು ಮಾಡ್ತೇನೆ ಈಗ. ದಯಮಾಡಿ ಇದನ್ನ ತಾವು ಗಮನಿಸಬೇಕು. Methodology for allocation of assembly constituencies to the districts and delimitation of assembly constituencies. The Delimitation Commission has taken decision that so far as practicable, all assembly constituencies in a district shall be confirmed within the territorial limits of the district. In other words, an assembly constituencies shall not ordinarily extend to more than one district. ಏನ್ ಹೇಳ್ತಾರಪ್ಪ ಅಂತಂದ್ರೆ, ಕ್ಷೇತ್ರ ಪುನರ್ವಿಂಗಡಣಾ ಆಯೋಗವು ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಆ ಜಿಲ್ಲೆಯ ಪ್ರಾದೇಶಿಕ ಮಿತಿಯೊಳಗೆ ಮೀಸಲಿರಬೇಕಾಗಿರುತ್ತದೆ ಎಂದು ಆ ನಿರ್ಧಾರನ ತೆಗೆದುಕೊಂಡು, ಅಂದ್ರೆ ಒಂದು ವಿಧಾನಸಭಾ ಕ್ಷೇತ್ರವು ಸಾಮಾನ್ಯವಾಗಿ ಒಂದಕ್ಕಿಂತ ಹೆಚ್ಚು ಜಿಲ್ಲೆಗಳನ್ನು ವಿಸ್ತರಿಸಬಾರದು ಅಂತ ಹೇಳಿ. ಯಾಕೆಂದ್ರೆ ಅವರು ಒಂದು ವಿಧಾನಸಭಾ ಕ್ಷೇತ್ರ ಎರಡು ಜಿಲ್ಲೆಗೆ ಹಂಚಿಕೆ ಆಗೋಯ್ತು ಅಂತಂದ್ರೆ ಆಡಳಿತಾತ್ಮಕವಾಗಿ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ ಮತ್ತೆ ಜನಸಾಮಾನ್ಯರಿಗೆ ಏನೇನೆಲ್ಲ ತೊಂದರೆಗಳಾಗ್ತವೆ ಅನ್ನೋದನ್ನು ದೃಷ್ಟಿಲಿಟ್ಕೊಂಡು ಈ ಒಂದು ಮೆಥಡಾಲಜಿಯನ್ನ ಮಾಡಿ ಅವರೊಂದು ಆ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. 2008ರಲ್ಲಿ ಇದ್ರಲ್ಲ ಆ ಶಾಸಕರು, ಅವತ್ತು ಗೆದ್ದಿದ್ದಂಥ ಶಾಸಕರು, 2008ರಲ್ಲಿ ಗೆದ್ದಿದ್ದಂಥ ಶಾಸಕರು ಈ ಕೆಲಸವನ್ನ ತುಂಬಾ ಜವಾಬ್ದಾರಿಯನ್ನು ತಗೊಂಡು ಅವತ್ತೇ ಈ ಕೆಲಸವನ್ನ ಮಾಡಬೇಕಿತ್ತು. ಎರಡು ಜಿಲ್ಲೆಗೆ ಒಂದು ವಿಧಾನಸಭಾ ಕ್ಷೇತ್ರ ಹಂಚಿಕೆ ಆಗೋ ಹಾಗಿಲ್ಲ. ಅದರಿಂದ ಏನೇನು ಸಮಸ್ಯೆಗಳಾಗ್ತವೆ ಅಂದ್ರೆ ನಾನು ಅನುಭವಿಸಿರೋದು ಒಂದೇ ಒಂದು ಉದಾಹರಣೆ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀನಿವಾಸ್ ಮೂರ್ತಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಾನು JDS ಪಕ್ಷದಲ್ಲೇ ಇದ್ದೆ. ನಾವು ಆರಾಧನಾ ಸಮಿತಿ ಬಂದು ನೆಲಮಂಗ್ಲ, ಬಗರುಕುಂ ಕಮಿಟಿ ಬಂದು ಮಾಗಡಿ, ತಾಲೂಕ್ KDP committee ಬಂದು ನಮ್ಮ ಸೋಲೂರು ಹೋಬಳಿಗೆ ಮಾಗಡಿ, ಟ್ರಿಬ್ಯುನಲ್ ಕಮಿಟಿ ಬಂದು ಮಾಗಡಿ, ಆಶ್ರಯ ಸಮಿತಿ ಬಂದು ನೆಲಮಂಗ್ಲ. ಎಲ್ಲ ಸಮಿತಿಗಳು ಎರಡು ಆ ಕಡೆ ಎರಡು ಈ ಕಡೆ ಈ ಕಡೆ ಹಂಚಿಕೆ ಆಗಿ ಜಿಲ್ಲೆ ಎರಡರಾಗಿರೋದ್ರಿಂದ ಇಂಥ ಸಮಸ್ಯೆಗಳನ್ನ ತುಂಬಾ ಅನುಭವಿಸಿದ್ವಿ ನಾವು.
ಆರಾಧನಾ ಸಮಿತಿನಲ್ಲಿ ನಮ್ಮ ಸೋಲೂರು ಹೋಬಳಿಗೆ 3 ದೇವಸ್ಥಾನಗಳಿಗೆ 1,75,000 ಅನುದಾನವನ್ನ ಧಾರ್ಮಿಕ ದತ್ತಿ ಇಲಾಖೆಯಿಂದ ಬರ್ತಕ್ಕಂಥ ಹಣವನ್ನ ಹಂಚಿಕೆ ಮಾಡಿಸಿ ಅಲ್ಲಿ ನಾವು ತಗೊಳಕ್ಕೆ ಅಂತ ಹೊರಟಾಗ ಶ್ರೀನಿವಾಸ ಮೂರ್ತಿಯವರು ಕಮಿಟಿನಲ್ಲಿ ಅಪ್ರೂವಲ್ ಮಾಡಿಸಿ ರೆಸಲ್ಯೂಷನ್ ಮಾಡಿಸಿ ಕೊಟ್ಟರು. ಅದನ್ನು ತಗೋಬೇಕಾದ್ರೆ ಆ ತಹಸೀಲ್ದಾರ್ರಿಗೆ ನಾನು ರಿಕ್ವೆಸ್ಟ್ ಮಾಡಿದೆ, ಸರ್ ನಮಗೆ 2 ಜಿಲ್ಲೆ ತಾಲೂಕಿಗೆ ಬರ್ತದೆ, ಆ ಜಿಲ್ಲೆಗೆ ಎಲ್ಲ ಥರದ್ದು ವರ್ಗಾವಣೆ ಆಗ್ಬೇಕಾಗ್ತದೆ, ತುಂಬ ತಡೆ ಆಗ್ತದೆ ಪ್ರೊಸೀಡಿಂಗ್ಸು, ನೀವು ಕೊಟ್ಟು ನಾವು ದೇವಸ್ಥಾನಕ್ಕೆ ದುಡ್ಡನ್ನ ನೀವು ಶಾಸಕರು ಕೊಟ್ಟಿರ್ತಕ್ಕಂಥ ಹಣವನ್ನು ನಾವು ತಗೊಳ್ಳಿಕ್ಕೆ ತುಂಬ ತಡ ಆಗ್ತದೆ ಅಂತ ಎಷ್ಟೆಷ್ಟೋ ರಿಕ್ವೆಸ್ಟ್ ಮಾಡಿದೆ. ನಾನು ಅವ್ರಿಗೆ ತಹಸೀಲ್ದಾರರು ಮಾಗಡಿಗೆ ಅಡ್ರೆಸ್ ಮಾಡಿ ನೀವು ಕೊಟ್ಬಿಡಿ ಅಂತ ಹೇಳಿದೆ, ಕೊಡ್ಲಿಲ್ಲ ಅವರು. ಮೂರು ಮೂರು ಸರಿ ನಾವು PRED ಡಿಪಾರ್ಟ್ಮೆಂಟ್ಗೆ ಮತ್ತು ರಾಮನಗರ ಡಿವಿಷನ್ ಏನಿದೆ PRED division, sub division ಮತ್ತು ಡಿವಿಷನ್ಗೆ ನಾಲ್ಕು ನಾಲ್ಕು ಸರಿ ಅಲ್ಸಿದ್ರು ನಮಗೆ. 2 ವರ್ಷ ಆಯಿತು ಅನುದಾನವನ್ನು ನಾವು ಹಂಚಿಕೆ ಮಾಡಿ ಕೊಡಿಸೋಷ್ಟೊತ್ತಿಗೆ ದೇವಸ್ಥಾನಗಳಿಗೆ. ಇಂಥ ಸಮಸ್ಯೆಗಳನ್ನ ನಾವು 30 ವರ್ಷಗಳಿಂದ ಅನುಭವಿಸ್ಕೊಂಡು ಬಂದಿದ್ದೀವಿ. ಇದು ಜನಸಾಮಾನ್ಯರಿಗೆ ಸೋಲೂರಿನಲ್ಲಿ ಅನುಭವಿಸಿದಾರಲ್ಲ ಆ ಕಷ್ಟ ಅವ್ರಿಗೆ ಗೊತ್ತು. ಜಗದೀಶ್ ಚೌಧರಿ ಅವ್ರ ಪಾಪ ಇತ್ತೀಚೆಗೆ ಅವ್ರೇನೋ ಬೆಳಕಿಗೆ ಬಂದಿರ್ಬೋದು, ನಾನೇನೋ ಇತ್ತೀಚೆಗೆ ನೋಡ್ತಾ ಇದ್ದೀನಿ ಅವ್ರನ್ನ. ಸೋಲೂರು ಹೋಬಳಿ ಜನತೆ ಕಷ್ಟ ಏನು ಅನ್ನೋದು ಜಗದೀಶ್ ಚೌಧರಿ ಅವ್ರಿಗೆ ಅರ್ಥ ಆಗಿದ್ರೆ ಈ ಮಾತನ್ನ ಆಡ್ತಾ ಇರ್ಲಿಲ್ಲ ಅವರು. ಅವ್ರಿಗೆ ಏನು ಸ್ಟ್ಯಾಂಡ್ ಇದೆ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಅವರು ಹೇಳ್ಬೇಕು ಮಾಧ್ಯಮಗಳ ಮುಂದೆ. ಸಾಮಾಜಿಕವಾಗಿ ಮಾಧ್ಯಮಗಳಿಗೆ ಏನ್ ನಾವು ಹೇಳಿಕೆ ಕೊಡ್ತಾ ಇದೀವಿ, ವಾಸ್ತವಕ್ಕೆ ಹತ್ರ ಇರ್ತಕ್ಕಂಥ ಹೇಳಿಕೆಗಳನ್ನ ಕೊಡಬೇಕು ಇಂಥ ವಿಚಾರಗಳಲ್ಲಿ. ಇದರಲ್ಲೂ ಕೂಡ ರಾಜಕೀಯವಾದಂಥ ಹೇಳಿಕೆಗಳು, ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟರೆ ಜನ ನೋಡ್ತಾ ಇರ್ತಾರೆ. ಯಾವಾಗ ಜನ ಬುದ್ಧಿ ಕಲಿಸ್ಬೇಕು ಅವಾಗ ಬುದ್ಧಿ ಕಲಿಸ್ತಾರೆ. ಇನ್ನು ಚುನಾವಣೆ 2028ಕ್ಕೆ ಆಗೋದು, ಇವಾಗಲೇ ಚುನಾವಣೆ ಬಂದಿಲ್ಲ, ಇನ್ನು 2.75 ವರ್ಷ ಕಾಲಾವಧಿ ಇದೆ. 4 ವರ್ಷ ಆದಮೇಲೆ ಇನ್ನೂ 1 ವರ್ಷ ಕಾಲ ಇರ್ತದೆ, ಅವಕಾಶ ಇರ್ತದೆ. ಅಷ್ಟರಲ್ಲಿ ಶಾಸಕರು ಏನು ಕೆಲಸ ಮಾಡಿರ್ತಾರೆ ಅನ್ನೋದನ್ನ ನಾವು ಮಾಧ್ಯಮಗಳಿಂದ ಬರ್ತೀವಿ, ನೀವು ಬನ್ನಿ, ಅಲ್ಲೇ ಚರ್ಚೆ ಮಾಡೋಣ. ಅಲ್ಲಿನವರೆಗೂ ಕೂಡ ಏನು ಒಳ್ಳೆ ಕೆಲಸ ಮಾಡ್ತಾರೆ ವಿರೋಧ ಪಕ್ಷವಾಗಿದ್ಕೊಂಡು ಅದಕ್ಕೆ ಬೆಂತಟ್ಟ ಅಂತ ಕೆಲಸ ಮಾಡಿ. ಶಾಸಕರೇನಾದರೂ ದಾರಿ ತಪ್ಪಿ ಕೆಟ್ಟ ಕೆಲಸ ಮಾಡ್ತಾ ಇದ್ದಾರೆ, ದಾರಿ ಸಾರ್ವಜನಿಕರಿಗೆ ಅನಾನುಕೂಲ ಆಗುವಂತ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಎಚ್ಚರಿಸ ಅಂತ ಕೆಲಸ ಮಾಡಿ. ಯಾವತ್ತೂ ಪ್ರತಿಯೊಂದಕ್ಕೂ ಕಾಲೆಳೆಯೋದಕ್ಕೆ ಹೋಗ್ಬೇಡಿ ದಯಮಾಡಿ. ಜಗದೀಶ್ ಚೌಧರಿ ನಾನು ಹೇಳೋದಿಷ್ಟೇನೆ, ಪ್ರತಿ ಸಾರಿನೂ ನೀವು ಈಗ ಎಲ್ಲರೂ BJP ಅವರು ಬರೀ ಪಾಕಿಸ್ತಾನ ವಿಚಾರ ಎತ್ಕೋತಾರೆ, ಯಾವ್ದಕ್ಕೂ ಪ್ರತಿಯೊಂದು ವಿಚಾರಕ್ಕೂ ಪಾಕಿಸ್ತಾನಕ್ಕೆ ಹೋಗ್ಬಿಡೋದು. ಪಾಕಿಸ್ತಾನ ಗೆದ್ದು ಅಷ್ಟೇ,
ಪಕ್ಕದಾಗಿರೋ ಶ್ರೀಲಂಕಾದ ಹೆಸರು ಹೇಳ್ಬೋದಾಯ್ತು, ಶ್ರೀಲಂಕಾದಿಂದ ತಂದಿದ್ರ ಅಂತ ಹೇಳ್ಬೋದಾಯ್ತಲ್ಲ. ಪಾಕಿಸ್ತಾನ ಬರ್ಲೇಬೇಕು ಅವ್ರಿಗೆ ಮೂಲ.
ಸರ್, ಹೇಳಿ ಹೇಳಿ.
ಪಾಕಿಸ್ತಾನದ ಹೆಸರನ್ನ ತಗೊಳ್ಳಿಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯವರಿಗೆ ನಿದ್ದೆನೇ ಬರಲ್ಲ. ಅದು ಜಗದೀಶ್ ಚೌಧರಿ ಅವ್ರಿಗೂ ಕೂಡ ಅಂಟ್ಕೊಂಡ್ಬಿಟ್ಟಿದೆ. ಅದು ಪಾಕಿಸ್ತಾನ ಗೆದ್ದಷ್ಟು ಸಂತೋಷ ಪಡ್ತಾ ಇದ್ದಾರೆ, ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯವರು ಪಾಕಿಸ್ತಾನದವ್ರಿಗೆ ಏನ್ ಬುದ್ಧಿ ಕಲಿಸ್ಬೇಕು ಅದೇ ತರನೇ ಸೋಲೂರು ಹೋಬಳಿಯವರು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಮತ್ತು ಜಾತ್ಯತೀತ ಜನತಾದಳದವರಿಗೆ ಇಬ್ಬರಿಗೂ ಕೂಡ ಸೋಲೂರು ಹೋಬಳಿ ಜನತೆ ಬುದ್ಧಿ ಕಲಿಸ್ತಾರೆ. ಇದನ್ನ ಶೀಘ್ರದಲ್ಲೇ ನೋಡ್ತೀರಿ. ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ. ನೀನು ಪಾಕಿಸ್ತಾನದ ಹೆಸರನ್ನು ಎತ್ತಿ ಪಾಕಿಸ್ತಾನಕ್ಕೆ ಹೋಲಿಕೆ ಮಾಡಿ ಸೋಲೂರು ಹೋಬಳಿಯನ್ನ ಮಾತಾಡಿದಿರಿ ಮುಖಂಡರು, ತಾವು ಹಿರಿಯ ಮುಖಂಡರು. ನೀವು ಮುಂದಿನ ದಿನಗಳಲ್ಲಿ ಸೋಲೂರು ಹೋಬಳಿಗೆ ಓಟ್ ಕೇಳಕ್ಕೆ ಬನ್ನಿ, ಆವಾಗ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತಾರೆ. ನಮಗೆ ಪಾಕಿಸ್ತಾನವನ್ನು ಗೆದ್ದಷ್ಟೇ ಖುಷಿಯಾಗಿದೆ ಸೋಲೂರು ಹೋಬಳಿ ನಮಗೆ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಆಗಿದ್ದು. ಅದು ಆ ಆಚರಣೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಗೆಜೆಟ್ನಲ್ಲಿ ಗೆಜೆಟ್ ನೋಟಿಫಿಕೇಶನ್ ವಿಚಾರ, ಸಚಿವ ಸಂಪುಟದಲ್ಲಿ ಆಗಿರ್ತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೀರಿ ತಾವು. ಸಚಿವ ಸಂಪುಟದಲ್ಲಿ ಅನುಮೋದನೆ ಆಗಿದೆ, ಇನ್ನು ಗೆಜೆಟ್ ನೋಟಿಫಿಕೇಶನ್ ಆಗಬೇಕು, ಅಬ್ಜೆಕ್ಷನ್ಸ್ ಕಾಲ್ ಮಾಡ್ತಾರೆ, ಅದಾದ ನಂತರ ನೋಡೋಣ ಅನ್ನೋ ವಿಚಾರ ಮಾತಾಡಿದ್ದೀರಿ. ನಿಮ್ಮ ಸ್ಟ್ಯಾಂಡ್ನ ನೀವು ಕ್ಲಿಯರ್ ಆಗಿ ಹೇಳಿ. ರಾಜ್ಯ ಸರ್ಕಾರದ ಅಧಿಕಾರ ವ್ಯಾಪ್ತಿಯಲ್ಲಿ ಕಾನೂನಾತ್ಮಕವಾಗಿ ಯಾವ ರೀತಿ ಮಾಡಬೇಕೋ ಅದೇ ರೀತಿ ಸೋಲೂರು ಹೋಬಳಿಯನ್ನು ಬೇರ್ಪಡಿಸಿ ನೆಲಮಂಗಲಕ್ಕೆ ತರ್ತಕ್ಕಂಥ ಪ್ರಯತ್ನಗಳು ನಡೆದಿದ್ದಾವೆ. ಇದರಲ್ಲಿ ಯಾವುದೇ ಹುನ್ನಾರ ನಡೆದಿಲ್ಲ. ಈ ರಾಜ್ಯದ ಜನತೆ 136 ಸೀಟ್ನ ಏನು ಗೆಲ್ಸ್ ಕಳಿಸಿದಾರಲ್ಲ ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ, ಈ ರಾಜ್ಯದ ಜನತೆ ಆಯ್ಕೆ ಮಾಡಿರ್ತಕ್ಕಂಥದ್ದೇ ಸರ್ಕಾರ. ಅದೇ ಸರ್ಕಾರ ರಾಜ್ಯ ಸಚಿವ ಸಂಪುಟ ಸರ್ವಾನುಮತದಿಂದ ತೀರ್ಮಾನ ಮಾಡಿರ್ತಕ್ಕಂಥ ನಿರ್ಧಾರ ಇದು. ಈ ನಿರ್ಧಾರಕ್ಕೆ ಕಾನೂನಾತ್ಮಕವಾಗಿ ಏನ್ ಮಾಡಬೇಕು ಅದನ್ನ ಕಾನೂನಾತ್ಮಕವಾಗಿ ಅವರು ಮೊದಲು ಡ್ರಾಫ್ಟ್ ನೋಟಿಫಿಕೇಶನ್ನ ಹಾಕ್ತಾರೆ. ಡ್ರಾಫ್ಟ್ ನೋಟಿಫಿಕೇಶನ್ ಈಗ ಆಲ್ರೆಡಿ ಹಾಕಿದ್ದಾರೆ. ಡ್ರಾಫ್ಟ್ ಅಂದ್ರೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ 13 ದಿನಗಳ ಕಾಲ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಆಕ್ಷೇಪಣೆಗಳನ್ನ ಸಲ್ಲಿಸಕ್ಕಂಥದ್ದಕ್ಕೆ ಸಂವಿಧಾನಾತ್ಮಕವಾಗಿ ನಮಗೆ ಹಕ್ಕಿದೆ. ಎಲ್ಲರೂ ಕೂಡ ಆಕ್ಷೇಪಣೆ ಸಲ್ಲಿಸೋರು ಯಾರಿದ್ರು ಸಲ್ಲಿಸ್ಲಿ. ಆ ಆಕ್ಷೇಪಣೆಗಳು ಸರಿಯಾಗಿದೆಯಾ, ಸರಿ ಇಲ್ವಾ, ಅದರಲ್ಲಿ ನ್ಯೂನ್ಯತೆಗಳಿದಾವ, ನೀವು ಹಾಕಿರ್ತಕ್ಕಂಥ ಆಕ್ಷೇಪಣೆಗಳು ಸರಿ ಇದೆಯಾ ಇಲ್ಲ ಅನ್ನೋದು ರಾಜ್ಯ ಸರ್ಕಾರ ತೆಗೆದುಕೊಳ್ತಕ್ಕಂಥ ಸರ್ವಾನ ಅಧಿಕಾರವನ್ನು ಅವರಿಗೆ ಕೊಟ್ಟಿದೆ ಸರ್. ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ನಿರ್ಧಾರ ತಗೋತದೆ. ಸಚಿವ ಸಂಪುಟದಲ್ಲಿ ಏನು ತೀರ್ಮಾನ ಆಯಿತು, ಭಾಗಶಃ ಗೆಜೆಟ್ ನೋಟಿಫಿಕೇಶನ್ ಅದೇ ಆಗೋದು. ಯಾವ ಇದನ್ನು ನಿರ್ಧಾರ ತಗೊಳ್ತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಬಿಟ್ಟಂಥ ವಿಚಾರ. ದಯಮಾಡಿ ಜಗದೀಶ್ ಚೌಧರಿ ಅವರಿಗೆ ನಾನು ಹೇಳೋದು ಇಷ್ಟೇನೆ. ಇವಾಗ ಏನು ಸಚಿವ ಸಂಪುಟದಲ್ಲಿ ಸರ್ವಾನುಮತದಿಂದ ಅನುಮೋದನೆ ಆಗಿದೆ, ಇನ್ನು 13 ದಿನಗಳ ಕಳೆದ ನಂತರ ಫೈನಲ್ ನೋಟಿಫಿಕೇಶನ್ ಹೊರಡಿಸ್ತಾರೆ. ಆಕ್ಷೇಪಣೆಗಳನ್ನ ಅಕ್ಸೆಪ್ಟ್ ಮಾಡ್ತಕ್ಕಂಥದ್ದು, ರಿಜೆಕ್ಟ್ ಮಾಡ್ತಕ್ಕಂಥದ್ದು ಎಲ್ಲನೂ ಕೂಡ ರಾಜ್ಯ ಸರ್ಕಾರದ ಅಧೀನಕ್ಕೆ ಇರ್ತದೆ, ಅವರ ಸ್ವಇಚ್ಛೆ ಇರ್ತದೆ. ರಾಜ್ಯ ಸರ್ಕಾರ ಒಂದು ತೀರ್ಮಾನ ತಗೊಳ್ತಕ್ಕಂಥ ಅಧಿಕಾರ ಅವ್ರಿಗಿದೆ, ಅವ್ರು ತಗೋತಾರೆ. ಫೈನಲ್ ನೋಟಿಫಿಕೇಶನ್ 15 ದಿವಸದಲ್ಲಿ ಆಗ್ತದೆ. ಸಂಭ್ರಮಾಚರಣೆಯನ್ನ ಇನ್ನೂ ಜಾಸ್ತಿಯಾಗಿ ನಾವು ಮಾಡ್ತೀವಿ. ನಿಮ್ಗೆ ಇಷ್ಟ ಇದ್ರೆ ನಮ್ಮ ಜೊತೆ ಕೈ ಜೋಡಿಸಿ, ಇಲ್ಲ ಅಂದ್ರೆ ನೀವು ವಿರೋಧ ಮಾಡ್ಕೊಂಡೆ ಬನ್ನಿ. ಜನ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನು ಪಾಠ ಕಲಿಸ್ಬೇಕೋ ಅದನ್ನು ಕಲಿಸ್ತಾರೆ.
ಕೆಲವು ರೋಲ್ ಕಾಲ್ ನಾವು ಸೇರ್ಕೊಂಡು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಯಾರು ರೋಲ್ ಕಾಲ್ ಅಂದ್ರೆ ನೀವೇನಾ ರೋಲ್ ಕಾಲ್?
ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ ಜಗದೀಶ್ ಚೌಧರಿ ಅವರು.
ರೋಲ್
ರೋಲ್ ಕಾಲ್ ವ್ಯಕ್ತಿಗಳು ಸೇರ್ಕೊಂಡು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ ಅಂತ.
ನಾವು
ಕಾಂಗ್ರೆಸ್ ಲೀಡರ್ಗಳು ಯಾರು ಮಾಡ್ತಾ ಇಲ್ಲ, ರೋಲ್ ಕಾಲ್ನವರು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ರೋಲ್ ಕಾಲ್ ವಿಚಾರ ಯಾರಿಗೆ ಹೇಳಿದ್ದಾರೆ, ಯಾರಿಗೋ ಹೇಳಿದ್ದಾರೆ, ಪರ್ಟಿಕ್ಯುಲರ್ ಆಗಿ ಅವ್ರಿಗೆ ಹೇಳಿ ಯಾರು ರೋಲ್ ಕಾಲ್ ಮಾಡ್ತಾ ಇದ್ದಾರೆ, ಯಾರು ರೋಲ್ ಕಾಲ್ ಮಾಡ್ಕೊಂಡು ಅವ್ರು ವಿಚಾರ ಮಾಡ್ತಿದ್ದಾರೆ, ಅದನ್ನ ಅವ್ರಿಗೆ ಬಾಯಿ ಬಿಡಿಸ್ಬೇಕು ನೀವು.
ಅವ್ರನ್ನೇ ಕೇಳ್ಬೇಕು.
ಈಗ ಹೇಳಿದಾರಲ್ಲ ರೋಲ್ ಕಾಲ್ ಮಾಡೋ ಗಿರಾಕಿಗಳು ಹೇಳಿಕೆ ಕೊಡ್ತಾರೆ ಮಾಡ್ತಾರೆ ಅಂತೇಳಿ, ಯಾರ್ಯಾರು ರೋಲ್ ಕಾಲ್ ಗಿರಾಕಿಗಳು ಮಾತಾಡಿದ್ದಾರೆ ಅನ್ನೋದನ್ನ ಯಾರು ಹೇಳಿದಾರೋ ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಇಂಥವ್ರನ್ನ ಅಂತ ಹೇಳ್ಬೇಕು ಅವರು. ಸುಮ್ಮನೆ ಗಾಳಿಲಿ ಗುಂಡಾರ್ಸ ಅಂತ ಹೇಳಿಕೆಗಳನ್ನು ಕೊಡೋದು, ಸುಮ್ಮನೆ ಮಾತಾಡ್ಬೇಕಾದ್ರೆ ಮಾಧ್ಯಮದಲ್ಲಿ ಏನೋ ಮನ್ಸಿಗೆ ಬಂದಿದ್ನೆಲ್ಲ ಮಾತನಾಡೋದು ಸರಿ ಹೋಗಲ್ಲ. ಆಯಪ್ಪ ಹೇಳಿದಾನೆ ಅನ್ನೋದಕ್ಕೆ ನಾವು ಪ್ರತಿಕ್ರಿಯೆ ಕೊಡೋಕೆ ಹೋದ್ರೆ ಆಯಪ್ಪನ ಸ್ಟೈಲಲ್ಲಿ ಕೊಡೋಕೆ ಮಸ್ತಾಗಿದ್ದಾವೆ. ಆದರೆ ನಾವು ಪೊಲಿಟಿಕಲಿ ಸ್ಟೇಟ್ಮೆಂಟ್ಗಳನ್ನ ಕೊಡೋ ಅಂತ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂತಂದ್ರೆ
ನಮ್ ಕಷ್ಟ ಅನುಭವಿಸಿದಾಗ ಕೊಡೋದು.
ನಾವೀಗೇನು 30-40 ವರ್ಷದಿಂದ ಕಷ್ಟ ಅನುಭವಿಸ್ಕೊಂಡ್ ಬಂದಿದ್ದೀವಿ, ಅದಕ್ಕೆ ಒಂದು ಪರಿಹಾರ ಸಿಕ್ಕಿದ್ರೆ ಸಾಕು. ಇದೆಲ್ಲ ಆದ್ಮೇಲೆ ಜಗದೀಶ್ ಚೌಧರಿ ಅವ್ರಿಗೆ ರೋಲ್ ಕಾಲ್ ಗಿರಾಕಿಗಳು ಯಾರು ಏನು ಅನ್ನೋದನ್ನ ನಾವು 2028ರಲ್ಲಿ ಜನತೆ ಉತ್ತರಕ್ಕೆ ಕಾಯ್ತೀವಿ ನಾವು.